ಹಚ್ಚೇವು ಕನ್ನಡದ ದೀಪ.
ಒಬ್ಬ ಕವಿ ಹೇಳ್ತಾರೆ, ಕನ್ನಡ ಹೇಗಿದೆ ಅಂತಂದ್ರೆ ಸುಲಿದ ಬಾಳೆಹಣ್ಣಿನ ರೀತಿ. ಬಾಳೆಹಣ್ಣು ಸುಲ್ಕೊಂಡು ತಿನ್ನೋದು ಅದೇನು ಕಷ್ಟವಾದ ವಿಚಾರ ಅಲ್ಲ. ಅದರಲ್ಲಿ ಸುಲಿದಿರೋ ಬಾಳೆಹಣ್ಣು ಕೊಟ್ರೆ ಎಷ್ಟು ಸುಲಭವಾಗಿ ನಾವು ಅದನ್ನು ತಿನ್ನಬಹುದು, ಹಾಗೆ ನಮ್ಮ ಕನ್ನಡವನ್ನ ಸುಲಭವಾಗಿ ಕಲಿಯಬಹುದು. ಸಿಪ್ಪೆಯನ್ನು ತೆಗೆದಂತ ಕಬ್ಬಿನ ರೀತಿಯಲ್ಲಿ, ಸಿಪ್ಪೆಯನ್ನು ತೆಗೆದಂತ ಕಬ್ಬಿನ ರೀತಿಯಲ್ಲಿ, ಹಾಗೆ ಹದವಾಗಿ ಕಾಯಿಸಿ ಆರಿಸಿದ ಹಾಲಿನಂತೆ ನಮ್ಮ ಕನ್ನಡ, ಹದವಾಗಿ ಕಾಯಿಸಿ ಆರಿಸಿದ ಹಾಲಿನಂತೆ ನಮ್ಮ ಕನ್ನಡ. ಕುವೆಂಪು ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಹಾಗೆ ಕುವೆಂಪು ಮತ್ತಿನ್ನೊಂದು ಕಡೆ ಹೇಳ್ತಾರೆ, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಸತ್ತಂತಿಹರನ್ನು ಬಡಿದೆಚ್ಚರಿಸು. ಸತ್ತಂತಂದ್ರೆ ಪ್ರಾಣ ಹೋಗಿರುವಂತಲ್ಲ, ಸೋಮಾರಿಗಳನ್ನ ಕ್ರಿಯಾಶೀಲರನ್ನಾಗಿ ಮಾಡುತ್ತೆ ನಮ್ಮ ಕನ್ನಡ. ಕ್ರಿಯಾಶೀಲರನ್ನಾಗಿ ಮಾಡಬೇಕು. ಕಚ್ಚಾಡ್ತಕ್ಕಂಥವ್ರನ್ನ ಒಗ್ಗಟ್ಟಿನಲ್ಲಿ ತಗೊಂಡು ಹೋಗ್ತಕ್ಕಂಥ ಶಕ್ತಿ ಈ ಕನ್ನಡಕ್ಕಿದೆ. ಕವಿರಾಜ ಮಾರ್ಗದಲ್ಲಿ ಕವಿರಾಜ ಮಾರ್ಗಕಾರ ಹೇಳಿದಂತೆ ಆವತ್ತೇ ಎಷ್ಟು ವಿಶಾಲವಾಗಿ ವಿಸ್ತಾರವಾಗಿ ಹರಡಿತ್ತು ನಮ್ಮ ಕರ್ನಾಟಕ ಅಂತಂದ್ರೆ, ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿಯವರೆಗೆ ವಿಸ್ತರಿಸಿದ್ದ ಹರಡಿದ್ದ ಇದ್ದಂತಹ ನಾಡಿದು ನಮ್ಮ ಕರ್ನಾಟಕ. ಎಲ್ಲಿ ಆ ಕನ್ನಡದ ಕೆಲವು ಪ್ರದೇಶಗಳು ಈ ಕಡೆ ಕಾಸರಗೋಡು.
ನಾಗರಾಜು ಬಸವರಾಜ್. ಮೊದಲನೇ ಬಹುಮಾನ.
ನಮ್ಮ ಸಾರ್ವಜನಿಕ ಆಸ್ಪತ್ರೆ ಕೊರಟಗೆರೆಯಲ್ಲಿ ಇಂದು ಬಹಳ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅವರಿಗೆ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸಾಕಷ್ಟು ಕನ್ನಡ ರಾಜ್ಯೋತ್ಸವ ಬಗ್ಗೆ ಹೇಳಿದ್ದಾರೆ ವೀರಣ್ಣ ಸರ್. ಅವ್ರಿಗಿನ್ನ ಯಾಕಂದ್ರೆ ಅವ್ರು ದಿನ ಬೆಳಗ್ಗೆ ಎದ್ರೆ ಪಾಠ ಮಾಡ್ತಾನೆ ಇರ್ತಾರೆ. ನಾವು ಮೇಷ್ಟ್ರ ಮುಂದೆ ನಾವು ಏನೇನು ಅಲ್ಲ, ನಾವು ಮಾತು ಕಮ್ಮಿ, ಕೆಲಸ ಜಾಸ್ತಿ. ಯಾಕಂದ್ರೆ ನಮ್ಮ ಮಾತು ಗೊಂದಲ ಆಗಿರುತ್ತೆ, ಫ್ರೆಂಡ್ಸ್ ಹತ್ರನೇ ಇರ್ತೀವಿ, ಬರೀ ಜ್ವರ, ಚಳಿ, ಮೈಕೈ ನೋವು, ಸೊಂಟ ನೋವು, ಬರೀ ಬರ್ತಾರೆ, ಅಷ್ಟೇ ಕೆಲಸ. ಅಪರೂಪ ಒಂದ್ಸಲ ಯಾವಾಗಿಲ್ಲ ಅಂತ ಕೇಳ್ತೀವಿ ಅಷ್ಟೇ ಬಿಸಿ ಶೆಡ್ಯೂಲಲ್ಲಿ. ಹಂಗಾಗಿ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ರುದ್ರೇಶ್ ಸರ್ ಕೂಡ ಬಹಳ ಅನುಭವಿ, ಕನ್ನಡ ಬಗ್ಗೆ ಸಾಕಷ್ಟು ಮಾತಾಡಿದ್ದಾರೆ. ನಾವೊಂದು ಈ ಕಾರ್ಯಕ್ರಮವನ್ನ ನವೆಂಬರ್ಲೇ ಮಾಡ್ಕೋಬೇಕಿತ್ತು, ಆದರೂ ಕೂಡ ನಮ್ಮ ಏನು ಕಾಯಕಲ್ಪ ಆಸ್ಪತ್ರೆಗೆ ಮೌಲ್ಯಮಾಪನ ಇತ್ತು. ಹಂಗಾಗಿ ಕಾಯಕಲ್ಪದಲ್ಲೆಲ್ಲ ಅಸಿಸ್ಟೆಂಟ್ ಎಲ್ಲ ಬ್ಯುಸಿ ಆಗಿದ್ರು, ಸ್ವಚ್ಛಗೊಳಿಸೋದು, ರಿಜಿಸ್ಟರ್ ರೆಡಿ ಮಾಡೋದು, ಬರ್ಕೊಳ್ಳೋದು, ಹಂಗಾಗಿ ಟೆನ್ಷನ್ ಬೇಡ ಅಂತೇಳಿ ಮುಂದಕ್ಕೆ ಹಾಕಿದ್ವಿ. ನಮ್ಮ ಚಿಕ್ಕಪ್ಪ ಹೆಸರು ಹೇಳ್ದಂಗೆ ನವೆಂಬರ್ 1ಕ್ಕೆ ಸೀಮಿತ ಆಗಿರ್ಬಾರ್ದು ಅಂತ ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ನಾವು ಡಿಸೆಂಬರ್ಗೆ ಎಳ್ಕೊಂಡ್ಬಂದ್ವಿ ಅಂತ ಅನಿಸ್ತು. ಡಿಸೆಂಬರ್ ಮುಗಿಯೋದ್ರ ಒಳಗಡೆ ಮಾಡ್ತಾ ಇದ್ದೀವಿ. ಆದರೂ ಡಿಸೆಂಬರ್ ನವೆಂಬರ್ ಅಷ್ಟೇ ಸೀಮಿತ ಆಗಬಾರ್ದು. ಪ್ರತಿ ದಿನನೂ ಪ್ರತಿ ಕ್ಷಣ ನಮ್ಮ ಕನ್ನಡದಲ್ಲಿ, ನಮ್ಮ ಎದೆಯಲ್ಲಿ ಕನ್ನಡ ಮಾತಾಡ್ತಾ ಇರಬೇಕು. ಕನ್ನಡದ ಬಗ್ಗೆ ಹೇಳ್ಬೇಕಾದ್ರೆ ಈ ಮಾತೃಭಾಷೆ ಅಂತಾರೆ, ಬಹಳ ಒಂಥರ ಬಂದ್ಬಿಡುತ್ತೆ ಬಾಯಿಗೆ, ಮಾತಾಡ್ಲಿಕ್ಕೆ ಈಸಿ ಆಗ್ತದೆ. ಬೇರೆ ಭಾಷೆ ಮಾತಾಡ್ಲಿಕ್ಕೂ ಕನ್ನಡ ಮಾತಾಡ್ಲಿಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ನಾವೆಲ್ಲರೂ ನಾವು ಸಾಮಾನ್ಯವಾಗಿ ಬೆಂಗಳೂರು ನೋಡ್ತೀವಿ.
ಕಡಿಮೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಇವತ್ತಿನ ಕಾಲದಲ್ಲಿ ಗೊತ್ತಲ್ಲ, ಎಲ್ಲ ಅಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗ್ಬೇಕಾಗ್ತದೆ. ಸೊ ದೇವರು ನಮಗೆ ಕೊಟ್ಟಷ್ಟರಲ್ಲೇ ಸುಖ ಪಡಬೇಕು, ಸಂತೋಷವಾಗಿರ್ಬೇಕು. ಎಲ್ಲ ವಿಚಾರನ ಎಲ್ಲರ ಹತ್ರ ಹಂಚ್ಕೊಂಡ್ರೆ ನಾವು ಆರಾಮಾಗಿ ಒಳ್ಳೆ ಉತ್ತಮ ಜೀವನನ ನಡೆಸ್ಬೋದು. ಬಟ್ ನಂಗೆ ಇವತ್ತು ಏನು ಖುಷಿ ಅಂತ ಹೇಳಿದ್ರೆ, ಈ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ನನಗೆ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದು ಅತ್ಯಂತ ಸಂತೋಷ ಕೊಟ್ಟಂತ ಸಂದರ್ಭ. ಮತ್ತೆ ಮೊದಲನೇ ಕನ್ನಡ ರಾಜ್ಯೋತ್ಸವದಲ್ಲೂ ನಾನು ಇಲ್ಲಿಯ ಸಿಬ್ಬಂದಿಯಾಗಿ ಭಾಗವಹಿಸಿದ್ದೆ. ಇವತ್ತು ಬೀಳ್ಕೊಡುಗೆ ತಗೊಳಕ್ ಬಂದಿದ್ದೀನಿ. ಎರಡು ನನಗೆ ಕನ್ನಡ ರಾಜ್ಯೋತ್ಸವ ಫಂಕ್ಷನ್ಗೆ ಅಟೆಂಡ್ ಮಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಫಸ್ಟ್ ನಾನು ಕೃತಜ್ಞತೆ ಸಲ್ಲಿಸಬೇಕು.
ನಾನು ಎಲ್ರಿಗೂ ಗೊತ್ತಿದ್ದಾಗೆ ನಾನು ಅಡ್ಮಿನಿಸ್ಟ್ರೇಟಿವ್ ಸೈಡಲ್ಲಿದ್ದೆ, ಕ್ಯೂರೇಟಿವ್ ಸೈಡಲ್ಲಿ ನಾನು ಕಡಿಮೆ ಕೆಲಸ ಮಾಡಿರೋದು. ಸುಮಾರು ವರ್ಷಗಳು ನಾನು ಬರೀ ಅಡ್ಮಿನಿಸ್ಟ್ರೇಷನ್ ಫೀಲ್ಡಲ್ಲಿ ಇದ್ದಾಗಂಥ ಸಂದರ್ಭದಲ್ಲಿ ಕಾರಣಾಂತರದಿಂದ ಇಲ್ಲಿಗೆ ಬರ್ಬೇಕಾಯ್ತು. ನಾನು ಕೊರಟಗೆರೆನೇ ತಗೊಂಡೆ, ಹೋದ್ರೆ ಅಲ್ಲಿಗೆ ಹೋಗೋಣ, ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ. ಇಲ್ಲೇ ನಾನು ಹೋಗಿ ಏನು ಕ್ಲಿನಿಕಲ್ ಸರ್ವಿಸಸ್ ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ. ಬಟ್ ನಿಮ್ಮೆಲ್ಲರ ಸಹಕಾರದಿಂದ ನಂಗೆ ತುಂಬಾ ಆತಂಕ ಇತ್ತು, ಹೇಗೆ ಟ್ರೀಟ್ ಮಾಡೋದು, ಎಷ್ಟೋ ವರ್ಷ ಆಗೋಗಿದೆ ಪ್ರಾಕ್ಟೀಸ್ ಬಿಟ್ಟು. ಇದು ನಾವು ಆಕ್ಚುಲಿ ಡೀಲ್ ಮಾಡ್ಬೇಕಂತದ್ದು ಮನುಷ್ಯರುಗಳ ಜೊತೆ, ನಾವು ಪ್ರಾಣ ಇರ್ತಕ್ಕಂಥವ್ರ ಜೊತೆ ನಾವು ಡೀಲ್ ಮಾಡ್ಬೇಕಾಗಿರುತ್ತೆ. ತುಂಬಾ ಭಯ ಇರುತ್ತೆ, ಸುಮಾರು ವರ್ಷ ಬಿಟ್ಬಿಟ್ಟಿರ್ತೀವಲ್ಲ ಕೆಲಸ, ಹಾಗಾಗಿ. ಬಟ್ ನಾಲೆಡ್ಜ್ ಇದ್ರೂ ಭಯ ಅನ್ನೋದು ಬಂದ್ಬಿಟ್ಟಿರುತ್ತೆ. ಅದನ್ನ ನೀವು ಎಲ್ಲರೂ ಎಷ್ಟು ಸಹಕಾರ ಕೊಟ್ರಿ ಅಂದ್ರೆ, ಎಲ್ಲ ವೈದ್ಯ ಮಿತ್ರರಿರ್ಬೋದು, ನಮ್ಮ ಸ್ಟಾಫ್ ನರ್ಸ್ಗಳಿರ್ಬೋದು, ಲ್ಯಾಬ್ ಟೆಕ್ನಾಲಜಿಸ್ಟ್ಗಳಿರ್ಬೋದು, ನಮ್ಮ ಗ್ರೂಪ್ ಡಿಗಳಿರ್ಬೋದು, ಎಲ್ಲ ನಾನ್ ಕ್ಲಿನಿಕಲ್ ಅವ್ರು ಇರ್ಬೋದು, ಹಾಸ್ಪಿಟ್ಲ್ ಕಚೇರಿ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ನನಗೆ ತುಂಬಾ ಸಹಕಾರ ಕೊಟ್ರಿ. ಆ ಕೊಟ್ಟು ನನಗೆ ಗೊತ್ತಾಗ್ಲಿಲ್ಲ ಹೆಂಗೆ ಆಲ್ಮೋಸ್ಟ್ 1 ಇಯರ್ ಇಲ್ಲಿ ಕಳೆದೇ ಬಿಟ್ಟಿದ್ದೆ. ಆನಂತರ ಮತ್ತೆ ನಾನು ತುಮಕೂರಿಗೆ ಹೋಗ್ಬೇಕಾಗಿ ಬಂತು.
ಬಂದಂತಹ ಸಮಸ್ಯೆ ಮೂರು ರಾಜ್ಯದಲ್ಲಿ ಯಾವ ಭಾಷೆಗೂ ಬರಲಿಲ್ಲ. ಏನ್ ಸಮಸ್ಯೆ ಅಂತಂದ್ರೆ, ನಾವು ಮೂರು ರಾಜ್ಯದ ಜೊತೆ ನಮ್ಮ ಭಾಷೆ, ನಮ್ಮ ಭಾಗಗಳು ಹರಿದು ಹಂಚಿ ಹೋಗಿದ್ವು. ನಮ್ಗೆಲ್ಲರಿಗೂ ಗೊತ್ತು, ನಮ್ಮನ್ನ ಬ್ರಿಟಿಷರು ಆಳ್ವಿಕೆ ಮಾಡ್ತಿದ್ದ ನಂತರ 47ರಲ್ಲಿ ನಮ್ಗೆ ಸ್ವಾತಂತ್ರ್ಯ ಬಂತು. 47ರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಏನು ದೇಶೀಯ ಸಂಸ್ಥಾನವಾಗಿದ್ದಂಥ ಮೈಸೂರು ಭಾಗ ಮಾತ್ರ ಕರ್ನಾಟಕ ಅಂತ, ಮೈಸೂರು ಸಂಸ್ಥಾನ ಅಂತ ಕರಿತೀವಿ. ಉತ್ತರ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ, ಅದನ್ನ ಹೈದರಾಬಾದ್ ಕರ್ನಾಟಕ ಅಂತೀವಿ. ಬಾಂಬೆ ಪಕ್ಕ ಇದ್ದಿದ್ದನ್ನೆಲ್ಲವನ್ನು ನಾವು ಬಾಂಬೆ ಕರ್ನಾಟಕ ಅಂತ ಕರಿತೀವಿ. ಅಲ್ಲಿ ಮರಾಠಿ, ಇಲ್ಲಿ ಉರ್ದು. ಈ ಕಡೆ ಬಂದ್ರೆ ಮದ್ರಾಸ್ ಭಾಗದ ಜೊತೆ ಕೆಲವು ಪ್ರಾಂತ್ಯಗಳು ಹಂಚ್ಕೊಂಡಿದ್ವು, ಅವನ್ನ ಮದ್ರಾಸ್ ಕರ್ನಾಟಕ ಅಂತ ಕರಿತೀವಿ. ನಾಲ್ಕು ಕಡೆಯಿಂದಲೂ ಕೂಡ ನಮ್ಮನ್ನ ನಾಲ್ಕು ಭಾಷೆಯವರು ಸುತ್ತುವರೆದಿದ್ರು. ಅವರೆಲ್ಲರನ್ನ ಬಿಡಿಸ್ಕೊಂಡು ನಾವು ವಿಶಾಲ ಕರ್ನಾಟಕವನ್ನ ಮಾಡಿದ್ವಿ 1956ರಲ್ಲಿ. 56ರಲ್ಲಿ ಒಂದು ದೊಡ್ಡ ಹೋರಾಟ. ಸ್ವತಂತ್ರಕ್ಕಿನ್ನೂ ನಾವು ಅನ್ಕೋಬೇಕು ಅಂದ್ರೆ ಭಾಷಾವಾರು ಪ್ರಾಂತ್ಯಗಳನ್ನು ರಚನೆ ಮಾಡ್ತಕ್ಕಂಥ ಹೋರಾಟ ಇದೆಯಲ್ಲ, ಆ ಹೋರಾಟಕ್ಕೆ ಸ್ವತಂತ್ರ ಹೋರಾಟಕ್ಕಿಂತಲೂ ಕೂಡ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಗಳಿಸ್ತದೆ. ಯಾಕಪ್ಪ ಅಂದ್ರೆ ನಮ್ಗೆ ಗೊತ್ತಿದ್ದಂಗೆ ಮೈಸೂರು ಪ್ರಾಂತ್ಯ ಅಷ್ಟೇ, ಆ ಮೈಸೂರೇ ರಾಜ್ಯ ಆಗಿತ್ತು 56ರವರೆಗೂ. 56ರಲ್ಲಿ ವಿಶಾಲ ಕರ್ನಾಟಕ ಆಗಿತ್ತು. ಏನು ಕಲ್ಯಾಣ ಕರ್ನಾಟಕದ 6 ಜಿಲ್ಲೆಗಳು, ಮುಂಬೈ ಪ್ರಾಂತ್ಯದಲ್ಲಿದ್ದಂಥ 2-3 ಜಿಲ್ಲೆಗಳು, ನಂತರ ಮದ್ರಾಸ್ ಭಾಗದಲ್ಲಿದ್ದಂಥ ಕೆಲವು ಭಾಗಗಳು, ಇವೆಲ್ಲವನ್ನ ಸೇರಿಸಿ ವಿಶಾಲ ಕರ್ನಾಟಕ ಮಾಡಿದ್ವಿ. ಆದ್ರೆ ಆ ಪರಿಸ್ಥಿತಿ ಹೈದರಾಬಾದ್ ಕರ್ನಾಟಕ ಜನ ಇವತ್ತು ಕೂಡ ಹಿಂದಿ, ಸಾರಿ, ಉರ್ದು ಮಿಶ್ರಿತ ಕನ್ನಡವನ್ನು ಮಾತಾಡ್ತಾರೆ. ಯಾಕಪ್ಪ ಅಂದ್ರೆ ಅವರ ಆಡಳಿತದ ಭಾಷೆಯಲ್ಲಿ ಹಿಂದಿ ಮಿಶ್ರ ಆಗಿತ್ತು. ಆದ್ರೆ ಅವರು ಕನ್ನಡಿಗರಲ್ಲ ಅಂತಲ್ಲ, ತುಂಬಾ ಹೆಚ್ಚಿನದಾಗಿ ಕನ್ನಡ ಬಗ್ಗೆ ದೊಡ್ಡ ಅಭಿಮಾನವನ್ನು ಹೊಂದಿದ್ದಾರೆ. ಅವೆಲ್ಲ ಗೋಜಲುಗಳು ಮತ್ತು ಅವೆಲ್ಲ ಸಮಸ್ಯೆಗಳ ಮಧ್ಯೆ ನಾವಿವತ್ತು ಕರ್ನಾಟಕವನ್ನು ಕಟ್ಟಿದ್ದೀವಿ. ಇಡೀ ಭಾರತದಲ್ಲಿಯೇ ಅತ್ಯಂತ ಒಳ್ಳೆಯ ಕನ್ನಡಿಗರಿರ್ತಕ್ಕಂಥ, ಸಹೃದಯಿಗಳಿರ್ತಕ್ಕಂಥ ನಾಡಾಗಿ ನಾವು ಕರ್ನಾಟಕವನ್ನು ಇವತ್ತು ಅಭಿವೃದ್ಧಿ ಮಾಡಿದ್ದೀವಿ, ಬಲವರ್ಧನೆ ಮಾಡಿದ್ದೀವಿ.